ಅರಮನೆ ಊಳಿಗೆದೊಳಗಿರುವನು ತಾಮರೆಗುಳಿಯಾಗಿ ಮಂಜಣ್ಣ ಬರೆಯುತ್ತ ತನ್ನಯ್ಯ ಬದುಕಿನ ವಿವರವ ಮರುಗುತ್ತಲಿದ್ದನು ಮಂಜಣ್ಣ. ಹೇ, ಹೇ, ಎಲ್ಲಿ ಹೋಗ್ತೀಯ? ಈಗ ಬಂದು ಹೀಗೆ ಬರ್ಬೇಕು,
ವಾ,
ಈಗ ಬಂದು ಹೀಗೆ ಬರ್ಬೇಕು,
ಇದ್ರಾಗ ಬಂದು ಅದ್ರೆಲ್ಲ ಹೋಗ್ಬೇಕಾ?
ಹೌದು,
ಮತ್ತೆ ನೀವೆಂತ ಇದ್ರಾಗ ಬಂದು ಇದ್ರಾಗ ಹೋತ್ರಿ?
ನಮಗೂ ನಿಮಗೂ ವ್ಯತ್ಯಾಸ ಉಂಟಾ?
ವಾ, ಹಾ,
ನಾವು ಭಾಗವತರು, ನೀವು ಕಲಾವಿದರು, ಮುಮ್ಮೇಳದವರು.
ಮುಮ್ಮೇಳದರ
ಮುಮ್ಮೇಳ ಹಿಮ್ಮೇಳ ಅಂತ ವ್ಯತ್ಯಾಸ ಉಂಟು.
ಹಿಮ್ಮೇಳದಲ್ಲಿ ಎಂತ ಮಾಡ್ಬೇಡಿಲ್ಲ, ಮುಮ್ಮೇಳ ಹಂಗೆಲ್ಲ ಮಾಡೋಕಿಲ್ಲ.
ಹೌದೌದು. ಇಲ್ಲ ಇಲ್ಲ, ಮುಮ್ಮೇಳದಲ್ಲಿ ಒಂದು ಕ್ರಮ ಉಂಟು.
ಹಾ, ಹಿಂಗ್ ಬಂದು ಹಂಗ ಹೋಯ್ತಾ?
ಹಿಂಗೆ ಬಂದು ಹೀಗೆ ಹೋಗ್ಬೇಕು. ಹೇ ಹೇ, ಎಲ್ಲಿಗೆ ಹೋಗ್ತೀಯಾ? ಮುರಿದು ಹೋಗುದಣ?
ಮತ್ತೆಂತ ಮಾಡು?
ಪ್ರವೇಶ ಆಗಿ ನೀನು ಯಾರು, ನೀ ಎಲ್ಲಿಂದ ಬಂದೆ, ಏನ್ ಕತೆ?
ಓ, ಸುಳ್ಳಲ್ಲ, ನಾನು ಯಾರ
ಹ, ನೀನ್ ಯಾರಂತ ನೀ ಗೊತ್ತುಂಟು, ನಂಗೆ ಗೊತ್ತುಂಟು ಮಾರ್ರೆ.
ನೆನಪೇ ಆಗುದಿಲ್ಲ ಮರ್ರೆ.
ನೆನಪಾಗುದಿಲ್ಲ.
ನಾನು
ಎಂತ?
ಅಲ್ಲ, ಮರೆಗುಳಿ ಮಂಜ.
ಹಾ
ನನ್ನ ತಲೆಗೆ ಯಾರು ಹೊಡೆದ ಕಾರಣ ಮೊದಲಿನೆಲ್ಲ ನೆನಪು ಹೋಗಿದೆ.
ಹಾ,
ನನಗೆ ನೆನಪೇ ಆಗುದಿಲ್ಲ ಮರ್ರೆ, ನೆನಪೇ ಆಗುದಿಲ್ಲ, ಯಾಕಂತ ಗೊತ್ತಾಗುದಿಲ್ಲ.
ನೆನಪೇ ಆಗುದಿಲ್ವಾ? ಯಾಕೆ ಯಾಕೆ ಎಂತಾಯ್ತು? ಹಾ
ಯಾವತ್ತು ಆವತ್ತಿನಿಂದ ಇವತ್ತಿನವರೆಗೂ ಯಾವ ವಿಷಯವೇ ಆಗಲಿ ಬರ್ದಿಟ್ಕೊಳ್ಳುದು, ನಾನು ಬರ್ದಿಟ್ಕೊಂಡು ಕೆಲಸ ಮಾಡುದು, ಆದ್ರೆ ನೆನಪೇ ಆಗುದಿಲ್ಲ ನನಗೆ ಒಂದ್ ರೀತಿ.
ಹಾ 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 ಹಾ. ಮನಗುಳಿ ಪಟ್ಟಿಟ್ಟು
ಆ
ಪೆಟ್ಟು
ಮಂಡಿ ಆ ಬಾ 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 ಬಾ, ಅವ್ರ ಮಂಡಿ ಅಂಬುದು ಪೆಟ್ಟ ಅಂಬುದು ಹೆಂಗೆ ಭಯಂಕರ ಮಾಡಿದೆ, ಹೌದಲ್ಲ?
ಪೆಟ್ಟು. ಹಾ ಹಾ,
ಈ ಅರಮನೆಯಲ್ಲಿ ಕೆಲಸ ಎಂತದ್ದು?
ಎಂತ ಕೆಲಸ?
ಒರ್ಸೋದು ಗುಡಿಸೋದು ಎರಡೇ. ವರ್ಷದಲ್ಲೇ ವರ್ಷದಲ್ಲೇ ಒರೆಸ್ತಾ ಇರೋದು.
ಗುಡ್ಸುದು ಗುಡ್ಸುದ ಯಾಕದು
ನೆನಪೇ ಆಗೋದಿಲ್ಲ ಮಾರ್ರೆ, ನೆನಪೇ ಆಗೋದಿಲ್ಲ.
ನೆನಪೇ ಆಗುದಿಲ್ಲ? ವರ್ಷದಲ್ಲಿ ಎಷ್ಟು ನೆನಪಿರ್ತದೆ ನಿಮಗೆ?
ಮಧ್ಯಾಹ್ನ ಪೂಜಾರ ಮನೆಗೆ ಒರೆಸಿದೆ ಮಾರ್ರೆ,
ಹಾ
ಸಾಯಂಕಾಲ ಅಲ್ಲೇ ಒರೆಸದ. ಒಂದು ಬರ್ದಿಟ್ಕೊಂಬ ಮರ, ಬರೋ ವರ್ಷಕ್ಕೂ ಒರೆಸ್ಕೊಳ್ಳ ಮರ. ಒಲ್ಲಿ ಒರೆಸಿದ್ದೇನೆ.
ಹಾ,
ಇಲ್ಲಿ ಇಲ್ಲಿ ಗುಡ್ಸಿನೇ ಇಲ್ಲ ಮರ.
ಇಲ್ಲಿ ಗುಡಿಸ್ಲಲ್ವ? ಗುಡಿಸ್ಲಿಲ್ಲ.
ಗುಡ್ಸಿಲ್ಲ ಇಲ್ಲ, ಆಗಲೇ ಗುಡಿಸಿದೆ, ಬರ್ದಿಟ್ಕೊಂಡ್ಲೆ ಅಷ್ಟೇ. ಇಲ್ಲಿ ಗುಡಿಸಿ, ಹ್ಞೂ, ಪಾತ್ರೆ ತಳ್ಲಿಕ್ಕುಂಟು. ದೇವರ ಆಯ್ತು.
ಗೋಪಿದಾಶ ರೂಪವ ಧರಿಸುತ್ತ, ಗೋಪಿದಾಶ ರೂಪವ ಧರಿಸುತ್ತ, ಮದರ ದೋಪಡಿ ದೂರದ
ನಮಸ್ಕಾರ ಸ್ವಾಮಿ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನಾವು ಜನ ಯಾರಂತ ಗೊತ್ತಾಗ್ಲಿಲ್ವಾ?
ಜನ ಗೊತ್ತಾಗ್ಲಿಲ್ಲ.
ಜನ ಗೊತ್ತಾಗ್ಲಿಲ್ಲ ನಿಮಗೆ?
ಹಾ.
ಮೊದಲೊಂದು ವೇಷ ಮಾಡ್ದಲ್ಲ, ಆವಾಗ ಒಂದು ವೇಷ ಮಾಡಿದೆ, ಇದು ಕೊನೆ ವೇಷ.
ಹಾ.
ಮೊದಲು ಮಾಡಿದ ಯಾವ ವೇಷ?
ಮೊದಲನೇ ವಿಷಯ ಯಾವುದು?
ವಾಮನನ ವೇಷ.
ಮೊದಲನೇ ವೇಷ. ಈಗ ಎರಡನೇ ವೇಷ.
ಆಮೇಲೆ ಕೆಪ್ಪು ವೇಷ, ಎರಡನೇ ವೇಷ.
ಎರಡನೇ ಇದೀಗ ಮೂರನೇ ವೇಷ.
ಈಗ ಗೋಪಿ ಮೂರನೇ ವೇಷ.
ನಾಲ್ಕನೇ ವೇಷ ಯಾವುದು?
ಎಷ್ಟೊತ್ತು ಯಾವ ವೇಷ ಮತ್ತು ಹೇಳಲಿಕ್ಕಾಗುದಿಲ್ಲ.
ಹಾ ಹಾ ಹಾ.
ಹಾಗಾಗಿ ಹೋಯ್, ಇದಕ್ಕೆಲ್ಲ ಕಾರಣ ಬೇರೆ ಉಂಟು ನಮಗೆ.
ಹೌದಾ?
ನಾ ತಡಿ ಜನ ಆಗಿದ್ದು ಹೇಗೆ ಹೇಗಿದೆ ಈಗ?
ಜನ ಅಂತ ಹೇಗೆ? ಹಾ
ಆ ಶೆಟ್ರು ತಲೆ ಮೇಲೆ ಹೊಡೆದೆ ಒಂದು ಜನ ಆತೀಗ. ಶೆಟ್ರು ಇನ್ನೊಬ್ರು ತಲೆ ಹೊಡಿತಿದ್ರೆ ಶೆಟ್ರು ತಲೆ ನಾನು ಹೊಡೆದೆ ಈಗ.
ಹಾ. ಶೆಟ್ರು ತಲೆಗೆ ಹೊಡೆದ ಜನ ಆದ್ದಾನೆ ಈಗ.
ಹೌದಪ್ಪ, ಎಲ್ಲ ಒಣ ಸೂಟಿ ವ್ಯಾಪಾರ ಮಾಡ್ಕೊಂಡು ನಮಗೆ ಕಾಮರ್ ಕಣ್ಣಿಗೆಲ್ಲ ಮಣ್ಣು ಹಾಕ್ತಾ ಇದ್ದಿದ್ದೆ.
ಮಂಡಿ ಹೊಡೆದ ಜನ ಆದ್ರೆ ಈಗ. ಹಾ ಹಾ.
ಅವ್ರ ಕಣ್ಣಿಗೆ ನಾನು ಮಣ್ಣು ಹಾಕಿದೆ. ಈಗ ಅಲ್ಲೇ ಇಲ್ಲಲ್ಲ, ಈಗ ಇಲ್ಲಿನ ಪಾರುಪತ್ಯವನ್ನು ಮಾಡ್ಕೊಂಡಿದ್ದವ ನಾನು.
ಹೌದಾ?
ಹೌದಪ್ಪ.
ಹಾ.
ಈ ರಾಜಕೇಸರಿಯಲ್ಲಿ ಇವ ಎಲ್ಲಿ ಹೋದ ಈ ಮಂಜ? ಏ ಮಂಜ, ಎಲ್ಲಿ ಹೋದೆ?
ಆ ಕಾಂತಾರ ಕಾಂತ ಇದ್ದಿದೆ.
ಇಷ್ಟೊತ್ತನಕ ಎಲ್ಲಿ ಹೋದ? ನೀನು ಆ ಬದಿ ಕಾಣ್ತಾ ಇರ, ಈ ಬದಿ ಲಕ್ಷ್ಯ ತಗೊಳ್ಬೇಡ, ಆ ಬದಿ ನೋಡ್ತಾ ಇರ.
ಎಲ್ಲರ ಹತ್ರ ಕೆಮ್ಮು ಕಂಡಿದ್ದೆ ಕೆಮ್ಮು ಇಲ್ಲ ಅಂದ್ರೆ ಕಡೆ ಕರ್ಕೊಂಡು ಹೋಗಿ ತೋರಿಸುತ್ತೆ.
ತುಂಬಾ ಜನ ಹಾಗೆ ಮಾಡಿದೆ. ಅಲ್ಲಿ ವರ್ಷ ಇಲ್ಲಿ ವರ್ಷಿದೆ
ಹಾ ಸರಿ, ನಲ್ಲು
ಬರ್ಕೊ ಬರ್ಕೊ.
ಅಲ್ಲಿ ವರ್ಷಿದೆ, ಇಲ್ಲಿ ವರ್ಷಿದೆ, ಈ ಕಡೆ ವರ್ಷ.
ಇಲ್ಲಿ ವರ್ಷಿದ್ಯಾ? ಈ ಕಡೆ ವರ್ಷಿದ್ಯಾ?
ಅಲ್ಲ, ನೀವು ಯಾರ? ನೀವು ಯಾರ?
ನಾನು ಗೋಪಿ. ಗೋಪಿ ಏ ಪಾಪಿ.
ಹಾ ಹಾ, ನಾನು ಗೋಪಿ.
ಹಾ ಬರ್ಕೋ.
ಹಾ, ನಾನು ಗೋಪಿ ಅಲ್ಲ
ಹಾ, ನೀನು ಪಾಪಿ,
ಎಂತ ಸಮಯ ಹೇಳಿ ಮರ್ರ.
ನಾನು ಗೋಪಿ, ನೀನು ಮರಗುಳಿ ಮಂಜ.
ಹಾ, ನಾನು ಗೋಪಿ, ನೀನು ಮರೆಗುಳಿ ಮಂಜ.
ನಾನಲ್ಲ ಮರೆ, ನೀನು ನೀನ ನೀನು ನಾನು ನಾನು ಅಂತ ಹೇಳು.
ಹಾ ಹಾ, ನಾನು ಮರೆಗುಳಿ ಮಂಜ, ಅರಮನೆಯ ಊಳಿಗದ ಆಳು.
ನಾನು ಮರಗುಳಿಯ ಮಂಜ, ನಾನು ಗೋಪಿ. ಉಳಿದ ಆಳು ಪಾರುಪತ್ಯ.
ನೀವು ಗೋಪಿ, ಅರಮನೆಯ ಪಾರ್ಪತ್ಯ.
ಪಾರ್ಪತ್ಯ ಅಲ್ಲ ಮರೆ, ಪಾರುಪತ್ಯ. ಹಾ, ಎಲ್ಲ ಕೆಲಸ ಮಾಡಿದ್ಯಾ?
ಹೌದಾ? ನಿಮ್ಮನ್ನ ಎಲ್ಲೋ ಕಂಡಾಗಿತ್ತಲ್ಲ ಮರ. ಆ ಬಾ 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 ಬಾ.
ಒಂದು ಪೆಟ್ಟು ಹೆಚ್ಚಾಗಿ ನಿನಗೆ, ಪೆಟ್ಟು ಕಡಿಮೆ ಐತೆ. ಏಯ್, ಬರ್ಕೊಂಡಿಯಲ್ಲ, ಎಲ್ಲ ಕೆಲಸ ಮಾಡಿದೆಯಲ್ಲ, ಪಾತ್ರೆ ಎಲ್ಲ ತೊಳೆದಿದೆಯಲ್ಲ, ಹೇಳೋದು ಕೆಲಸ ಮಾಡು.
ಹಾ ಹಾ ಮಾಡಿದೆ.
ಮತ್ತೆ ನಂಗೆ ಪದೇ ಪದೇ ಹೇಳಲಿಕ್ಕೆ ಆಗುದಿಲ್ಲ. ಎಂತ ಸಣ್ಣ ಹಿಡ್ದು ಕಾಣ್ತಿದ್ದೆ.
ಆ ಬಾ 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 ಬಾ.
ಕೊನೆವರೆಗೂ ಹೀಗೆ
ಹಾ.
ಕಲಿಸ್ತಿಲ್ಲ. ನಾನು ಹ್ಯಾಕೆ ಕಲಿಸ್ಬೇಕಂತ ನನಗೆ ಗೊತ್ತುಂಟು. ನಡೀತಿ ನೋಡ.
ಒಂದು ನಡೆದ ಘಟನೆ ಇಂದಿಗೂ ಕಣ್ಣಿಗೆ ಕಟ್ಟಿದ ಹಾಗೆ. ರಾಜಕೇಸರಿ, ಅಂದು ತುಂಬಿದ ಸಭೆಯಲ್ಲಿ ನನ್ನನ್ನು ಅವಮಾನಿಸಿ ರಾಜಭ್ರಷ್ಟ ಶಿಕ್ಷೆಗೊಳಪಡಿಸಿದೆಯಾ? ಇದುವೇ ಸರಿಯಾದ ಸಮಯ. ನಿನ್ನೀರ್ವರು ಮಕ್ಕಳು ಗುರುಕುಲದಲ್ಲಿ ವಿದ್ಯಾಭ್ಯಾಸಕ್ಕೆಂದು ಹೊರಟಿದ್ದಾರೆ. ಇದೇ ಸಂದರ್ಭವನ್ನು ಸಾಧಿಸಿ ನಿನ್ನನ್ನು ಮುಗಿಸ್ತೇನೆ.
ಕೇಸರಿಯು ಭಾರಿ ರೋಷ ತೋರುತ್ತ, ಕೇಸರಿಯು ಭಾರಿ ರೋಷ ತೋರುತ್ತ.
ಇದು ದಕ್ಷಿಣ ಹೋಗುವೆ ಸಮರಕ್ಕೆ ಎಂದು ಲಕ್ಷಣ ನೋಡಿದನು.
ಬದಲಾದ ರಾಜಕೇಸರಿ, ಈ ರಾಜಕೇಸರಿ ಬದಲಾಗಬೇಕೆಂದು ಎಣಿಸಿದ್ದೇನೆ ಸತ್ಯ. ಆದರೆ ಪಾಪಿ ದುರ್ಮುಖ ಅನ್ನುವನಿಗೆ ಪ್ರಾಣದಾನವನ್ನ ಇಟ್ಟೆ ಮತ್ತು ದುರವನ್ನ ಬಯಸಿ ಬಂದಿದ್ದಾನಂತಾಯ್ತು. ಅವನ ಕಥೆ ಮುಗಿಸಬೇಕು. ನೇರವಾಗಿ ಅವ ಎಲ್ಲಿದ್ದಾನೆ?
ರಾಜಕೇಸರಿ, ಅಂದು ನನ್ನನ್ನು ಅವಮಾನಿಸಿ ಕಳಿಸಿಕೊಟ್ಟವ, ರಾಜಭ್ರಷ್ಟ ಶಿಕ್ಷೆಗೆ ಒಳಪಡಿಸಿದವ.
ಏನು? ಹೌದು, ಆದ್ರೂ ಮತ್ತೆ ಬಂದಿಯಲ್ಲ.
ಅಂದೇ ಆಡಿದ ಮಾತು ಒಂದಲ್ಲ ಒಂದು ದಿನ ನಿನಗೆ ತಕ್ಕ ಬದ್ದರಿದ್ದೇನೆ ಎನ್ನುವುದಾಗಿ.
ಏನು? ಓಹೋ.
ಸಮಯ ಸಂದರ್ಭವನ್ನು ಕೂಡಿ ಬಂದವ ನಾನು. ಕಾಮರೂಪವನ್ನು ಬಿಟ್ಟು ಕೊಡ್ತೀಯೋ ಸಾಯ್ತೀಯೋ ಹೇಳು.
ಹುಚ್ಚ.
ಸಾಧು ಮತ್ತು ಭಯ.
ಸಾಕು ಮುಚ್ಚು ಬಾಯ ಬರದೆ ಬಂಗಾರತ್ತೆ ನುಡಿಯ ಬೇಡ. ಕಾಕು ಮಾತನಾಡೆ ನಿಂತ ಇರುತ್ತಲೇ.
ಸಾಕು ಸಾಕಲ ಮುಚ್ಚು ಬಾಯನ್ನ.
ಯಾಕೆ ಅಂತ ಕೇಳ್ತೇನೆ.
ಪಾಪಿ, ಆ ದಿವಸ ನಿನ್ನ ತಲೆ ಕಡ್ದು ಬಿಸಾಡದೆ ಇದ್ರೆ ಈ ರಗಳ ಬರ್ತಾ ಇರ್ಲಿಲ್ಲ.
ಆ. ಹ್ಮ್. ಆ.
ಮತ್ತೆ ದೂರವನ್ನ ಬಯಸಿ ಬಂದೆಯಾ, ನಿನ್ನ ಕಥ ಮುಗಿತ.
ಹೌದು. ಏ, ಸಕಾಲಕ್ಕೆ ಸರಿಯಾಗಿ ಮಾತಾಡದಿದ್ದೇನೆ. ಇವನನ್ನ ಇಡುವುದಲ್ಲ, ಒಂದು ಗಳಿದ್ದೇನೆ.
ಏನೋ ಗದ್ದಲ ಕಾಣಿಸ್ತಾ ಇದೆ, ಏನಂತ ನೋಡಿದ್ರೆ ದುರ್ಮುಖ ನೀನ.
ಹ್ಮ್. ಆ.
ಆವತ್ತು ನನ್ನ ತಂದೆ ಕೈಯಿಂದ ಪೆಟ್ಟು ತಿಂದು ರಾಜ್ಯ ಭ್ರಷ್ಟ ಶಿಕ್ಷೆಗೆ ಗುರಿಯಾದವ.
ಹ್ಮ್. ಹೌದು.
ಮತ್ತೆ ಮತ್ತೆ ಅಂತಾದ್ರೆ ಇದರ ಅರ್ಥ ಏನು?
ಆ.
ಸಾವು ಸಮೀಪಿಸಿದೆ.
ಹ್ಮ್. ಏ! ಗೊತ್ತಿದ್ದೇ ವಿಚಾರವನ್ನ.
ಹೌದಾ?
ನೀನು ಬಂದೇ ಬರ್ತೀಯ ಅನ್ನುವಂತ ಭರವಸೆ ನನಗಿತ್ತು.
ಹಾ, ಅಂದ್ರೆ ಬೇಗ ಸಾಯ್ಬೇಕು ಅಂತಲ?
ಹಾಗಾಗಿ ನಾನು ಒಬ್ಬನೇ ಬಂದವಲ್ಲ, ನೋಡಲ್ಲಿ.
ಮತ್ತೆ ನೀವು ಓಡ್ಲಿಕ್ಕೆ ಸರಿ ಕತೆ ಕೇಳ್ಕೊಂಡಿದ್ದಾರೆ, ಸಂದರ್ಭ ನೋಡ್ಕೊಂಡಿದ್ದಾರೆ. ಹೀಗ್ ಮಾಡಿದ್ರೆ ಓಡ್ಲಿಕ್ಕೆ ಆಗ್ತದೆ.
ಮಗನೇ,
ಯಾರು ಏನ್ ಹೇಳಿದ್ರು ತಲೆ ಕೊಡುದಿಲ್ಲ ಮತ್ತೆ.
ನೀನು ಬಂದ ಕಾರಣದಿಂದ ನನ್ನ ಪ್ರಾಣ ಉಳಿಯಿತು ಕಂದ.
ಹಾ ಹಾ ಹಾ.
ನೋಡು, ನೆಮ್ಮದಿಯ ಬದುಕು ನಮಗೆ. ಅದಕ್ಕಾಗಿ
ಇವರೆಲ್ಲ ಇರುವಾಗ ನೆಮ್ಮದಿ ಕೊಡುವುದಿಲ್ಲಪ್ಪ.
ಹೌದಾ?
ಕೆಟ್ಟ ಬೀಜ ಸುಟ್ಟರು ಮೊಳಕೆ ಹೊಡೆದ ಅಂತ.
ಹೌದು.
ಇವತ್ತು ಓಡಿದ್ದಾನೆ, ಮತ್ತೆ ಬರುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ನೀ ಸ್ವಲ್ಪ ಜಾಗ್ರತೆಯಾಗಿರಬೇಕು.
ನಾನೊಬ್ಬನೇ ಅಲ್ಲ, ನೀವು ಜಾಗ್ರತೆ.